ಎಸ್ ಎಲ್ ಭೈರಪ್ಪರ ಬಗ್ಗೆ ತುಂಬ ಫಾಲೋವರ್ಸು ಭಾಳ ಜನ ಇದ್ದಾರೆ ಮತ್ತು ಅವ್ರನ್ನ ಟೀಕೆ ಮಾಡೋರು ಭಾಳ ಜನ ಇದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ಲಾಸ್ಟ್ ಟೈಮ್ ಅವ್ರ ಕೃತಿ ಇದು ಕವಲು ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆದಾಗ ಅವರು ಆ ಪುಸ್ತಕದ ಬಗ್ಗೆ ತುಂಬ ಕ್ರಿಟಿಸೈಸ್ ಭಾಳ ಬಂತು. ಏನು ಅವರು ಹೆಣ್ಣು ಮಕ್ಕಳಿಗೆ ವಿರುದ್ಧವಾಗಿ ಬರೆದಿದ್ದಾರೆ ಅಥವಾ ನಾವು ತುಂಬ ಟೀಕೆ ಮಾಡಿರಂತ. ಅದಕ್ಕೆ ನಾನು ಕುತೂಹಲದಿಂದ ಪುಸ್ತಕ ತಗೊಂಡು ಓದಿದೆ, ಅಲ್ಲಿ ಏನು ಬರೆದಿದ್ದಾರೆ ಅಂತ. ಆ ಓದಿದಾಗ ನನಗೆ ಅದು ಶ್ರೇಷ್ಠ ಗ್ರಂಥ ಅಂತ ಅನ್ನಿಸ್ತು. ಅಂದರೆ ಒಬ್ಬ ಗಂಡು ಮಕ್ಕಳು ಅಥವಾ ಗಂಡಸು ಅಂತ ಅಂದ್ಕೊಂಡನು ಆ ಪುಸ್ತಕ ಓದಲೇಬೇಕು. ಯಾವ್ಯಾವ ಥರದಲ್ಲಿ, ಯಾವ್ಯಾವ ಕಾಲಘಟ್ಟದಲ್ಲಿ, ಯಾವ್ಯಾವ ದೇಶದಲ್ಲಿ ಅವ್ರನ್ನ ಹೇಗೆ ಅವ್ರನ್ನ ಉಪಯೋಗಿಸ್ಕೊತಾರೆ ಅಥವಾ ಅವ್ರನ್ನ ಹೇಗೆ ಒಳ್ಳೆತನನ ದುರುಪಯೋಗ ಮಾಡ್ಕೊತಾರೆ ಅಥವಾ ಆ ಒಂದು ಹೆಣ್ಮಕ್ಳು ಮನಸ್ಥಿತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಅನಲೈಸ್ನ ಮಾಡ್ತಾ ಹೋದರೆ ಅವಳು ಸರಿ ಇರ್ತಾಳೆ ಆ ಒಂದು ದೃಷ್ಟಿಕೋನದಲ್ಲಿ. ಈ ದೃಷ್ಟಿಕೋನದಲ್ಲಿ ಇವನು ಸರಿ ಇರ್ತಾರೆ. ಅದರಲ್ಲಿ ಅವರು ಯಾರು ತಪ್ಪು ಯಾರು ಸರಿ ಅಂತ ಹೇಳ್ತಾ ಬಂದಿಲ್ಲ. ಅವರು ಅವರವರ ಮನಸ್ಸನ್ನು ಅದನ್ನು ಇಡ್ತಾ ಬಂದಿರ ನಮ್ಮ ಮುಂದೆ, ನಾವೇ ಅದನ್ನು ಓದ್ತಾ ಹೋಗಬೇಕು. ಅಷ್ಟ ಒಂದು ಅದ್ಭುತವಾದಂಥ ಒಂದು ಕೃತಿ ಕವಲು ಅನ್ನೋದು ಒಂದು ತುಂಬ ಇಂಟ್ರೆಸ್ಟಿಂಗ್ ಇರೋಂಥ ಅದು ಒಂದು ಓದ್ತಾ ಹೋದರೆ ಓದಿಸ್ತಾ ಹೋಗುತ್ತೆ, ನಾವು ಅವರ ಪಾತ್ರದಲ್ಲಿ ನಾವೇ ಇದ್ದೀವೇನೋ ಅಂತ ಒಂದು ಭಾವನೆ ನನಗೆ ಮೂಡ್ತಾ ಹೋಗಿತ್ತು. ಸೊ ತುಂಬ ಅದ್ಭುತವಾದಂಥ ಕೃತಿ. ಆದ್ದರಿಂದ ಎಸ್ ಎಲ್ ಭೈರಪ್ಪ ಅವ್ರದ್ದು ಬಗ್ಗೆ ನನಗೆ ತುಂಬ ಆಸಕ್ತಿ. ಇಷ್ಟೊಂದು ಅವ್ರ ಬಗ್ಗೆ ಹಂಚ್ಕೊಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಗೆ ಇಲ್ಲ ಆರ್ಗನೈಸರ್ಗಳಿಗೆ ನನ್ನ ಧನ್ಯವಾದಗಳು.